Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನು ಇವತ್ತು ತೋಟಕ್ಕೆ ಹೋಗ್ತಾ ಇದ್ದೀನಿ, ನಿಮಗೂ ತೋರಿಸ್ತೀನಿ ನಮ್ಮ ತೋಟ ಹೇಗಿದೆ ಅಂತ ಹೇಳ್ಬಿಟ್ಟು. ಕ್ಯಾರೆಟ್ ಹಾಕಿದ್ರಲ್ಲ, ಅದು ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡ್ತಿದ್ದೀರೇ ಹೊರತು ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ತಿಲ್ಲ. ಪ್ಲೀಸ್ ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬಟನ್ ಕ್ಲಿಕ್ ಮಾಡೋದ್ರಿಂದ ಏನು ಲಾಸ್ ಆಗಲ್ಲ ಅಲ್ಲ. ಪ್ಲೀಸ್ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಲೈಕ್ ಶೇರ್ ಬಟನ್ನ ಕೂಡ ಕ್ಲಿಕ್ ಮಾಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಮ್ಮ ತೋಟ ಎಷ್ಟೊಂದು ಚೆಂದಾಗಿದೆ ಅಲ್ಲ, ನೋಡೋದಕ್ಕೆ ತುಂಬಾ ಸುಂದರವಾಗಿದೆ. ಹಚ್ಚ ಹಸಿರಿನಿಂದ ಕೂಡಿದೆ ನಮ್ಮ ತೋಟ. ನಿಮಗೂ ಇಷ್ಟ ಆಗಿದೆಯಾ ನಮ್ಮ ತೋಟ? ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೋಡಿ, ನಮ್ಮ ತೋಟ ಎಷ್ಟು ಚಂದವಾಗಿದೆ ಅಲ್ವಾ, ಹಚ್ಚ ಹಸಿರಿನಿಂದ ಕೂಡಿದೆ. ಈ ರೀತಿಯಾದಂತಹ ತೋಟ ನೋಡೋದಕ್ಕೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನಿಮಗೂ ಹಾಗೇನಾ? ಹಾಗಾದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನೋಡಿ, ಈಗ ಕ್ಯಾರೆಟ್ harvest ಮಾಡಲಿಕ್ಕೆ ರೆಡಿಯಾಗಿದೆ. harvest ಮಾಡುವಾಗ ವಿಡಿಯೋನ ಸಹ ಹಾಕ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ. ನಿಮಗೂ ಕ್ಯಾರೆಟ್ ಅಂದರೆ ತುಂಬ ಇಷ್ಟನಾ? ತಿಂತೀರಾ ಕ್ಯಾರೆಟ್ನ? ಇವಾಗ ಕ್ಯಾರೆಟ್ ಹಾಕಿ 3 ಮಂತ್ಸ್ ಆಗಿದೆ, harvest ಮಾಡಲಿಕ್ಕೂ ಸಹ ಬಂದಿದೆ. ಬನ್ನಿ ನಾವು ಒಂದಾದರೂ ಕ್ಯಾರೆಟ್ನ harvest ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಈಗ ತೆಗಿತಿದ್ದೀನಿ ನೋಡಿ. ನೆಲ ತುಂಬಾ ಒಣಗಿದೆ, ಆದ್ದರಿಂದ ತೆಗಿಲಿಕ್ಕೆ ಕಷ್ಟ ಆಗ್ತಿದೆ. ಆದರೂ ಪರವಾಗಿಲ್ಲ, ನಿಮಗೋಸ್ಕರ ಒಂದು ಇದು ಕ್ಯಾರೆಟ್ನ ತೆಗೆದು ತೋರಿಸೋದ್ರಿಂದ ಏನೂ ಆಗಲ್ಲ ಅಲ್ಲ, ಅದಕ್ಕೆ ಸೊ ಒಂದೇ ಒಂದನ್ನು ತೆಗೆದಿದ್ದೀನಿ. ನೋಡಿ ಹೇಗಿದೆ ಅಂತ. ಇನ್ನೂ ಚೆನ್ನಾಗಿದೆ ಕಾಯಿಗಳು, ಬಟ್ ಅವನ್ನೆಲ್ಲ ತೆಗಿಯಲಿಕ್ಕಾಗೋದಿಲ್ಲ, ತುಂಬಾ ಗಟ್ಟಿ ಇದೆ ನೆಲ. ಅದಕ್ಕೆ ಇದನ್ನೊಂದನ್ನೇ ತೆಗೆದು ತೋರಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ನನಗೆ ತಿಳಿಸಿ. ಮತ್ತು ತೋಟನ ಎಲ್ಲ harvest ಮಾಡ್ಲಿಕ್ಕೆ ಬರ್ತಾರಲ್ಲ, ಆಗ ನಾನು ನಿಮಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಆಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ತೆಗಿಲಿಕ್ಕಾಗಲ್ಲ, ತುಂಬಾ ಗಟ್ಟಿ ಇದೆ ನೆಲ. ಆದ್ದರಿಂದ ಈಗಿನ ಬಿಸಿಲಿಗೆ ತುಂಬಾ ಬಿಸಿಯಾಗುತ್ತೆ, ಮನೇಲಿರೋದಕ್ಕಾಗೋದಿಲ್ಲ. ಅದಕ್ಕಾದರೂ ಸಂಜೆ ಹೊತ್ತು ಹೊರಗಡೆ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ತೋಟಕ್ಕೆ ಬರೋದ್ರಿಂದ ತುಂಬಾ ಖುಷಿಯಾಗಿರುತ್ತೆ, ಏಕೆಂದರೆ ತಂಪಾದ ಗಾಳಿ ಬೀಸ್ತಿರುತ್ತೆ ಅಲ್ವಾ. ನಿಮಗೂ ಹಾಗೇನಾ? ಹಾಗೆ ನನ್ನ ಜೊತೆ ವಿಹಾನನ ಕೂಡ ಕರ್ಕೊಬಂದಿದ್ದೆ, ಅವಳು ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾಳೆ ತೋಟದಲ್ಲಿ. ಈ ಸೊಪ್ಪು ಏನಂತ ಅನ್ಕೋತಿದ್ದೀರಾ? ಇದನ್ನು ಹಸುಗಳಿಗೆ ಹಾಕ್ತಾರೆ. ಇದನ್ನು ಫಾರಂ ಸೊಪ್ಪು ಅಥವಾ ಫಾರಂ ಹುಲ್ಲು ಅಂತ ಹೇಳ್ಬಿಟ್ಟು ಕರೀತಾರೆ. ನಮ್ಮನೆ ಹಸುಗಳು ಸಹ ಇದೆ ಅಲ್ಲ, ಅದಕ್ಕೆ ಮೇವು ಬೇಕಲ್ಲ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಹಾಕ್ಕೊಂಡಿದ್ದಾರೆ ಮನೆ ಹತ್ರ. ಮತ್ತು ಈಗ ಜೋಳ ಚೆಲ್ಲಿದ್ದಾರೆ, ಅದು ಈಗ ಸ್ವಲ್ಪ ಸ್ವಲ್ಪ ಆಗಿ ಮೊಳಕೆ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಅದು ಸಹ ನೋಡಿಸ್ತೀನಿ ನೋಡಿ. ಅದರಲ್ಲೇ ಸೊಪ್ಪು ಸಹ ಚೆಲ್ಲಿರೋದು, ಆ ಸೊಪ್ಪು ಸಹ ಬಂದಿದೆ ಇದರಲ್ಲಿ. ದಂಟು ಸೊಪ್ಪು ಮತ್ತು ಅರವೆ ಸೊಪ್ಪು.
ನೋಡಿ, ನಮ್ಮ ಮನೆ ಹತ್ರ ಎಲ್ಲಿ ನೋಡಿದರೂ ತುಂಬ ಹಚ್ಚ ಹಸಿರಿನಿಂದ ಕೂಡಿರುತ್ತೆ ನಮ್ಮ ಮನೆಯ ಸುತ್ತಮುತ್ತಲು. ಈಗ ಸೂರ್ಯ ಮುಳುಗೋ ಟೈಮ್ ಆಗಿದೆ, ಮುಳುಗ್ತಾ ಇದೆ. ಅದನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಲ್ವಾ? ನಿಮಗೂ ಸಹ ಇದೇ ರೀತಿಯಾದಂತಹ ವಾತಾವರಣದಲ್ಲಿ ಇರಬೇಕು ಅಂತ ಅನಿಸುತ್ತೆ. ಹಾಗಾದರೆ ಇಷ್ಟ ಆಗಿದೆ ಈ ರೀತಿಯಾದಂತಹ ಇನ್ನೂ ಹೊಸ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye. See in the next video.